ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ವ್ಲಾಗ್ ಅನ್ನೋದಕ್ಕಿಂತ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಯಾಕಂದರೆ ದಿನ ವ್ಲಾಗ್ ವ್ಲಾಗ್ ಅಂದ್ರೆ ರೂಢಿ ಆಗ್ಬಿಟ್ಟತ್ ನೋಡ್ರಿ. ಹಿಂಗಾಗಿ ಸ್ವಲ್ಪ ರೆಡಿ ಆಗಾಕತ್ತಿದ್ದೆ ನಾನು. ಇನ್ನು ಮತ್ತೆ ಇವತ್ತು ವ್ಲಾಗ್ ಅಂತೂ ನಂಗೆ ಶೂಟ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಮತ್ತೇನು ಸುತ್ತು ಬಳಸಿ ಏನು ಹೇಳಕ್ಕೆ ಹೋಗಂಗಿಲ್ಲ. ನಾನು ಒಂದು 4-5 ದಿನ ಊರಿಗೆ ಹೊಂಟೀನಿ. ಹೀಗಾಗಿ ವ್ಲಾಗ್ ಹಾಕೋದಷ್ಟೇ ಹೆಚ್ಚು ಕಡಿಮೆ ಆಕತಿ. ಆ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಯಾಕಂದರೆ ನಾನು ಪ್ರತಿ ಸತಿ ಏನು ಮಾಡ್ತಿದ್ದೆ ಅಂದ್ರೆ ಊರಿಗೆ ಹೋಗಿ ಬಂದಮೇಲೆ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಿದ್ದೆ. ಹೀಗಾಗಿ ಈಗ ಮೊದಲ ನಾನು ಹೇಳಿ ಊರಿಗೆ ಹೋದರಾತು ಅಂತಂದು ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಹೊರಗಡೆ ಹೊಂಟಿದ್ದೆ ಆ್ಯಕ್ಚುಲಿ, ಇನ್ನೂ ತಲೆ ಬಾಚ್ಕೊಂಡು ರೆಡಿ ಆಗಬೇಕು. ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ ಇರ್ತಾವಲ್ರಿ, ಹೀಗಾಗಿ ಅದನ್ನು ಮಾಡ್ಕೋಬೇಕಿತ್ತು. ಮತ್ತು ಸಿದ್ದನು ಸ್ಕೂಲಿಗೆ ಹೋಗೋಣ, ಅವ ಬರೋಷ್ಟೊತ್ತಿಗೆ ನಾನು ಹೊರಗಡೆ ಹೋಗಿ ಬಂದ್ರಾತು ಅಂತಂದು ಹೇಳಿ. ಯಾಕಂದ್ರೆ ಇವತ್ತು ಇಡೀ ದಿನ ನಂಗೆ ಇನ್ನು ವ್ಲಾಗ್ ಮಾಡೋಕ್ಕಂತೂ ಆಗಂಗಿಲ್ಲ. ಒಂದು ಸ್ವಲ್ಪ ಪ್ಯಾಕಿಂಗ್ ಅದು ಮಾಡ್ಕೋಬೇಕು. ಇನ್ನು ಊರಿಗೆ ಯಾಕೆ ಹೊಂಟೀನಿ ಏನು ಎತ್ತ ಅಂತ ಪಟ ಪಟ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಯಾಕಂದರೆ ನಂಗೆ ತೀರಷ್ಟು ಲಾಂಗ್ ಕೀಚ್ಕೋತ ಹೋಗೋದೇನು ಅಷ್ಟೊಂದೇ ಇಷ್ಟನೇ ಇಲ್ಲ, ಖರೆ ಹೇಳ್ಬೇಕಂದ್ರೆ ಎಳ್ಕೋತ ಹೋಗೋದು ಹಂಗೆ ಹಿಂಗೆ. ಸೊ ಊರಿಗೆ ಹೊಂಟೀನಿ, ಮದ್ವೆಗೆ ಹೊಂಟೀನಿ, ಮತ್ತು ಹಂಗೆ ನಮ್ಮ ತಾಯಿ ಮನೆಗೂ ಹೋಗಿ ಬರ್ತೀನಿ. ಸೊ ಯಾರ ಮದುವೆ ಏನು ಎತ್ತ ಅಂತ ಮುಂದಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಇವತ್ತು ಊರಿಗೆ ಹೋಗಿ ಬಂದಮೇಲೆ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಿದ್ದೆ. ವಿಡಿಯೋ ಹಾಕೋಕ್ಕಾಗಲಿಲ್ಲ ಹಂಗೆ ಹಿಂಗೆ ಅಂತಂದು ಹೇಳಿ. ಸೊ ಇವತ್ತು ಇಲ್ಲೇ ಮೊದಲು ಸ್ಟಾರ್ಟ್ ಮಾಡಿ ಹೋದ್ರಾತು ಅಂತಂದು ಹೇಳಿ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಟಿಕ್ಲಿ ಮತ್ತು ಕ್ಲಿಪ್ಪು ಬೇಕಾಗ್ಯಾವು. ಸೊ ಹೀಗಾಗಿ ಸಿದ್ದನ್ ಕರ್ಕೊಂಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಶಾಪಿಂಗ್ ಕೆಲಸ ಮುಗಿಸ್ಕೊತೀನಿ. ಇನ್ನು ಮದುವೆಗೆ ಹೊಂಟಿನಲ್ರಿ, ಮದುವೆ ಅಂದಮೇಲೆ ಸ್ವಲ್ಪ ಸೀರೆಗಳನ್ನು ನೋಡ್ಕೋಬೇಕು. ನಾನೇನು ಹೊಸ ಏನು ಸೀರೆ ತೊಗೊಳಕತ್ತಿಲ್ಲ. ಹೀಗಾಗಿ ಮನ್ಯಾಗಿದ್ದು ಸೀರೆ ಹೆಚ್ಚು ಕಮ್ಮಿ ನನ್ನ ಸೀರೆ ಅಂತೂ ಐರನ್ ಅದಾವು. ಸೊ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದಿಷ್ಟು ಬ್ಲೌಸ್ ಅದೆಲ್ಲ ಫಿಟ್ಟಿಂಗ್ ಅದು ನೋಡ್ಕೋಬೇಕಲ್ರಿ. ಹೀಗಾಗಿ ಒಂದು 3-4 ಸೀರೆ ಚಾಯ್ಸ್ ಮಾಡಿಕೊಂಡು ಅವನ್ನೇ ಇಟ್ಕೊಂಡು, ಮತ್ತು ಮಾರ್ನಿಂಗ್ ನನಗೆ ಆ್ಯಕ್ಚುಲಿ ದಿಢೀರನ ನಾವು ಡಿಸಿಷನ್ ಆಯ್ತು. ನಮ್ಮ ಮನೆಯವರು ಆ್ಯಕ್ಚುಲಿ ಹೊಂಟಿದ್ರು, ನಂದೇನು ಹೋಗೋದು ಇರಲಿಲ್ಲ. ಸೊ ಹೀಗಾಗಿ ಮತ್ತೆ ನಮ್ಮ ಮನೆಯವರು ಇಲ್ಲ ಇಬ್ಬರು ಕೂಡ ಹೋಗೋಣ ಅಂತ ಅಂದಿದ್ದಕ್ಕೆ ಮತ್ತು ನಾವು ಇವತ್ತು ಬೆಳಗ್ಗೆನೇ ಹೇಳಿದ್ರು ನಂಗೆ. ಸೊ ಹೀಗಾಗಿ ಮತ್ತು ನಾನು ಈ ವಿಡಿಯೋ ಮಾಡ್ಬೇಕಾಯ್ತು. ಇನ್ನು ಸಿದ್ದು ಸ್ಕೂಲಿಗೆ ಹೋಗಿ ಬಂದಮೇಲೆ ಅವನದು ಇನ್ನೂ 25 ಡಿಸೆಂಬರ್ ಅಂತಂದ್ರೆ ಈಗ ರಜೆ ಕೊಡೋಂಗಿಲ್ಲ ರೀ ಅವನಿಗೆ. ಒಂದು 2-3 ದಿನ ಸ್ಕೂಲ್ ಹೋಗ್ತತಿ. ಸೊ ಹೀಗಾಗಿ ಪರವಾಗಿಲ್ಲ ಒಂದೆರಡು ದಿನ ಹೋದರೆ ಏನಾಗ್ತತಿ ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಸೊ ಹೀಗಾಗಿ ದಿಢೀರನ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಹೀಗಾಗಿ ಈ ವಿಷಯ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಮುಂದಿನ ಒಂದು 3-4 ದಿನ ಮದ್ವೆ ವ್ಲಾಗ್ಸ್ ಬರ್ತಾವೆ, ಬಟ್ ಹಾಕೋದು ಲೇಟ್ ಆಗ್ತದೆ. ಇಲ್ಲಿ ಬಂದಮೇಲೆ ಹಾಕ್ತೀನಿ, ಇಲ್ಲಾಂದ್ರೆ ಅಲ್ಲಿ ನಂಗೆ ಏನೋ ಟೈಮ್ ಯಾಕಂದರೆ ಮದುವೆ ಮನೆಗಂತೂ ನಂಗೆ ಟೈಮ್ ಸಿಗ್ತತೆ ಇಲ್ಲ ಅದು ಗೊತ್ತಿಲ್ಲ. ನಾವು ಇಲ್ಲಿಂದ ಇವತ್ತು ರಾತ್ರಿ ಲೇಟ್ ನೈಟ್ ಬಿಡೋರದೀವಿ, ನಾಳೆ ಬೆಳಗ್ಗೆ ಮುಟ್ತೀವಿ ಅಲ್ಲೇ. ಅಲ್ಲಿ ಮುಟ್ಟಿದ ಮೇಲೆ ನಾಳೆಯಿಂದ ಕಾರ್ಯಕ್ರಮ ಏನೇನು ಇರ್ತಾವಲ್ಲ ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೋತೀನಿ. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಶಾರ್ಟ್ ವಿಡಿಯೋವನ್ನು ಏನಾದರೂ ಹಾಕೋಕೆ ಪ್ರಯತ್ನ ಮಾಡ್ತೀನಿ. ಸೊ ಯಾರ ಮದ್ವೆ ಎಲ್ಲಿಗೆ ಏನು ಎತ್ತ ಅನ್ನೋದನ್ನು ಮುಂದಿನ ವ್ಲಾಗ್ನಾಗ ನಾನು ಜರ್ನಿ ಸ್ಟಾರ್ಟ್ ಮಾಡ್ತೀನಲ್ರಿ, ಅವಾಗಿನ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಜಸ್ಟ್ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಇನ್ನು ಬಟ್ಟೆ ಎಲ್ಲ ಐರನ್ ಮಾಡ್ಕೋಬೇಕು. ಇನ್ನು ಕಿಚನ್ನಾಗಿನ ಕೆಲಸ ಎಲ್ಲ ಹಂಗೆ ಬಾಕಿನೂ ಐತಿ. ಆಗಲೇ ನಾನು ನಾರ್ಮಲಾಗಿ ಯೋಗ ಕ್ಲಾಸಿಗೆ ಹೋಗಿ ಬಂದೆ. ಬೆಳಗಿನ ಅಂದಿದ್ರು ನಮ್ಮ ಮನೆಯವರು. ಹೋಗಿ ಬಂದಮೇಲೆ ನಮ್ಮದು ಡಿಸೈಡ್ ಆಯಿತು, ಇಲ್ಲ ಇವತ್ತು ಲೇಟ್ ನೈಟ್ ರಾತ್ರಿ ಬಿಟ್ಟ ಬಿಡೋಣ ಅಂತಂದು ಹೇಳಿ. ಸೊ ಹೀಗಾಗಿ ನಾನು ಮತ್ತು ನಮ್ಮ ಸಿದ್ದು ಮತ್ತು ನಮ್ಮ ಮನೆಯವರು 3 ಜನ ಹೊಂಟೀವಿ.
ಧೀರಾಜು ಮನ್ಯಾಗ ಇರ್ತಾನೆ, ಯಾಕಂದರೆ 3-4 ದಿನ ಒಂದು ಕಂಪ್ನಿ ರಜಾನೂ ಇರಂಗಿಲ್ಲ ರೀ. ಹೀಗಾಗಿ ಅವನು ಮನ್ಯಾಗ ಹಿಂಗೆ ಹಿಡ್ಕೊಂಡ್ರೆ ಜಾಸ್ತಿ ಕ್ಲಿಯರ್ ಬರ್ತದೆ. ಕೈನೂ ಯಾಕತ್ವ ಇದಕ್ಕೆ ಹಾಕ್ತೀನಿ ತಡ್ರಿ. ಆ್ಯಕ್ಚುಲಿ ಇದಕ್ಕೆ ಹಾಕೊಳ್ಳೋ ಅಂತ ತೊಗೊಂಬಂದಿದ್ದೆ, ಇಲ್ಲಿ ಹಾಕ್ಕೊಂತ ಮಾಡಕತ್ನಿ ಅಂತಂದ್ರೆ ಲೇಟ್ ಆಗೇ ಬಿಡ್ತೈತಿ. ಇನ್ನು ಕಿಚನ್ನಾಗಿನ ಕೆಲಸನ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ಮಾಡಿ, ಇಲ್ಲಾಂದ್ರೆ ಕೈ ಯಾಕತ್ ಬಿಡ್ತಾವೆ. ಅಷ್ಟು ಹಿಡ್ಕೊಂಡ್ರೆ ಏನಾಗ್ತೈತಿ ಅಂತಂದ್ರೆ ನಾವು ಏನಾದರೂ ಮತ್ತೆ ಸ್ವಲ್ಪ ತಪ್ಪು ಮಾತಾಡ್ಬೇಕಾದ್ರೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಅದನ್ನ ಕಟ್ ಮಾಡೋದು, ಮತ್ತೊಂದು ಸತಿ ಮಾಡೋದು. ಯಪ್ಪ, ಖರೆ ಹೇಳಿದ್ರೆ ಒಂದು ಸಣ್ಣ ವಿಡಿಯೋ ಮಾಡ್ಬೇಕಾದ್ರೆ ಈಗ 3 ಸತಿ ನಾನು ಕೈ ಹಿಡ್ಕೊಂಡು ಮಾಡಾಕತ್ತಿದ್ನಲ್ಲ ರೀ, 3 ಸತಿ ಕಟ್ ಮಾಡಿದೆ ನೋಡಿರಿ ವಿಡಿಯೋನ. ಮತ್ತು ಇದು ಬೇಡ, ಹಿಂಗೆ ಬೇಡ, ಹಂಗೆ ಬೇಡ, ಯಪ್ಪ. ಖರೆ ಅಂದ್ರೆ ಒಂದು 2-3 ನಿಮಿಷದ ಏನಾದರೂ ಶೇರ್ ಮಾಡ್ಕೋಬೇಕಂದ್ರೆ ಇಷ್ಟ ಆಗತ್ತೆ. ಒಂದು 4-5 ವಿಡಿಯೋ ನಾನು ಕಟ್ ಮಾಡಿ ಮತ್ತು ಇದು ಹೊಸದು ಸ್ಟಾರ್ಟ್ ಮಾಡಿ ಮತ್ತು ನಂದು ಏನಾದರೂ ಸಬ್ಜೆಕ್ಟ್ ಮಾತಾಡಕತ್ವಿ ಅಂದ್ರೆ ಕರೆಕ್ಟಾಗಿ ನಿಮಗೂ ಅರ್ಥ ಆಗ್ಬೇಕಲ್ರಿ. ಸೊ ಅದನ್ನು ಮಾಡ್ಕೋತ ನಾನು ಇದು ಮಾಡೋದಂದ್ರೆ ಒಂದು 3-4 ವಿಡಿಯೋ ಈಗ ಡಿಲೀಟ್ ಮಾಡ್ಬೇಕು ನಾನು. ಮತ್ತೆ ಹಿಂದೆ ಹೋಗೋ ಮಾಡೋದು ಕಟ್ ಮಾಡೋದು, ಮಾಡೋದು ಕಟ್ ಮಾಡೋದು, ಯಪ್ಪ ಹಂಗೆ ಆಕತ್ ನೋಡ್ರಿ. ಒಂದು ಈಗ ನೋಡ್ರಿ ಒಂದು 4 ನಿಮಿಷದ್ದು ಆಗಿಲ್ಲ ಇದು ವಿಡಿಯೋ. ಇಷ್ಟು ಇಷ್ಟು ಮಾತಾಡ್ಬೇಕಂದ್ರೆ ಸ್ಟಾರ್ಟಿಂಗ್ 1 ನಿಮಿಷ ಮಾತಾಡ್ದೆ ಮತ್ತೆ ಕಟ್ ಮಾಡೋದು, 1 ನಿಮಿಷ ಮಾತಾಡ್ದೆ ಕಟ್ ಮಾಡೋದು, ಮತ್ತೆ ಅಯ್ಯೋ ತಪ್ಪಾತು, ಅಯ್ಯೋ ಇದಾತು, ಹಿಂಗಾಗಿ ಹಿಂಗಾಗ್ಬಿಡುತ್ತೆ. ಈಗ ಒಂದಿಷ್ಟು ಹುಡುಗರು ಸ್ಕೂಲ್ ರಜಾನ ಕೊಟ್ಟಾರ. ನಮ್ಮ ಸಿದ್ದುಂದು ಇನ್ನೂ ಕೊಟ್ಟಿಲ್ಲ, ಇನ್ನೂ 2 ದಿನ ಸ್ಕೂಲ್ ಐತೆ ಒಂದು. ಸೊ ಈಗ ಯಾಕಂದರೆ ಸ್ಪೋರ್ಟ್ಸ್ ಡೇನು ಮುಗೀತಲ್ಲ, ಇನ್ನು 24 ಕೊಡ್ತಾರೆ, 25 ಕೊಡ್ತಾರೆ ಗೊತ್ತಿಲ್ಲ. ಆವಾಗಿಂದ ಅವನಿಗೆ ರಜೆ ಆಯಿತು. ಒಂದು 2 ದಿನ ಸ್ಕೂಲ್ ಮತ್ತು ನೋಟ್ಸ್ ಮತ್ತು ಹಾಲಿಡೇ ಹೋಮ್ವರ್ಕು ಏನು ಎತ್ತ ಅನ್ನೋದು ಏನೂ ಗೊತ್ತಿಲ್ಲ ನಂಗೆ ಖರೆ ಹೇಳ್ಬೇಕಂದ್ರೆ. ಈಗ ಸ್ಕೂಲ್ ಮಾತ್ರ ಮಿಸ್ ಆಕತಿ. ಅವ್ನು ಹೋಗಿ ಬರಾಗ ನಾನು ಒಂದಿಷ್ಟು ಕೆಲಸ ಮುಗಿಸ್ಕೊಂಡು ಹೊರಗಿಂದು ಮೇನ್ ಕಲರೆಲ್ಲ ಸ್ವಲ್ಪ ಹಚ್ಕೋಬೇಕಾಗೈತಿ, ಹೋಗೇ ಬಿಡ್ತೀನಿ. ಇನ್ನು ಮೊನ್ನೆಲ್ಲ ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಈಗ ಮತ್ತೊಂದು ಸ್ವಲ್ಪ ಸಾರಿ ಮೆಹಂದಿ ಎಲ್ಲ ಹಚ್ಕೊಂಡು ಒಂದು ಸ್ವಲ್ಪ ಮ್ಯಾಚಿಂಗ್ ಸೀರೆ ಬ್ಯಾಂಗಲ್ಸ್ ತರಬೇಕು, ಒಂದಿಷ್ಟು ಬಳೆ, ಹಸಿರು ಬಳೆ ಅಂತೂ ಅದ ಅದಾವ ನನ್ನ ಹತ್ರ. ಒಂದಿಷ್ಟು ಏನಾದ್ರು ಟಿಕ್ಲಿ ತರಬೇಕು, ದೊಡ್ಡ ದೊಡ್ಡ ಒಂದು ಸ್ವಲ್ಪ ಟಿಕ್ಲಿ ಮತ್ತು ಕ್ಲಿಪ್ ಅವನ್ನೆಲ್ಲ ತೊಗೋಬೇಕಾಗೈತಿ. ಸೊ ಪಟ್ನ ಹೋಗಿ ಬರ್ತೀನಿ. ಹಿಂಗಾಗಿ ರೆಡಿ ಆಗಕತ್ತಿದ್ದೆ. ಇನ್ನು ಮತ್ತೆ ಏನಾಗ್ತೈತೆ, ಬಂದ ತಕ್ಷಣ ಬ್ಯಾಗೆಲ್ಲ ತೆಗಿ, ಮತ್ತೆಲ್ಲ ಸೀರೆ ಬಟ್ಟೆ ಡ್ರೆಸ್ಸು ಅವು ತೆಗೆಯೋದು, ಸಿದ್ದುಂದು ನಂದು ನಮ್ಮ ಮನೆಯವ್ರದ್ದು, ಮತ್ತು ಐರನ್ ಯಾವ ಮಾಡಿಲ್ಲ ನೋಡಿ ಅವನ್ನೆಲ್ಲ ಮಾಡ್ಕೋಬೇಕಾಕತಿ. ಮೆಹಂದಿ ಫಂಕ್ಷನ್ನು, ಹಳದಿ ಫಂಕ್ಷನ್ನು ಮತ್ತು ರಿಸೆಪ್ಷನ್ನು, ಮದ್ವೆಗೆ ಯಾವ್ಯಾವ ಸೀರೆ ಉಟ್ಕೋಬೇಕಂತ ಎಲ್ಲ ನೋಡಿಕೊಂಡು ಇಟ್ಕೋಬೇಕಾಕತಿ. ಹೀಗಾಗಿ ಮುಂದಿಂದೇನು ನಾನೇನು ಇವತ್ತಿಂದ ಸ್ವಲ್ಪ ಬ್ಯುಸಿ ರೂಟೀನ್ ಅಂತಲೇ ಹೇಳ್ಬೋದು. ಯಾಕಂದರೆ ಸಿದ್ದುನು ಕರ್ಕೊಂಡು ಬರ್ಬೇಕು. ಹೀಗಾಗಿ ನಾನು ಹೊರಗಿನ ಕೆಲಸ ಮುಗಿಸ್ಕೊಂಡು ಇನ್ನು ಮತ್ತೆ ರಾತ್ರಿ ನಂಗೆ ಸಾಯಂಕಾಲ ಮತ್ತೆ ಗಡಬಡನ ಆಗಿಬಿಡ್ತೈತಿ. ಸೊ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಲೇಟ್ ನೈಟು ನಾವು ಬಿಡೋರದೀವಿ. ಇನ್ನು ಅಡುಗೆ ಮನೆ ಎಷ್ಟು ಹಳ್ಳೈತಿ ಅಂದ್ರೆ ತೋರಿಸ್ತೀನಿ ರೀ ನಿಮಗೆ. ಫಸ್ಟು ಡ್ರೆಸ್ ಹಾಕೋ ಸ್ನಾನ ಪೂಜೆ ಎಲ್ಲ ಆಯ್ತು. ಯೋಗ ಕ್ಲಾಸ್ಗೆ ಹೋಗಿದ್ದೆ ನಾನು. ಬಂದ ತಕ್ಷಣ ಮನೆಯನ್ನು ಹೇಳಿ ಹೋದರು. ನಾನು ತಿಂಡಿ ತಿಂದು ಜಸ್ಟ್ ಅವಲಕ್ಕಿ ಮಾಡಿದ್ದೆ ನಾನು, ತೋರಿಸಿದ ಅವಲಕ್ಕಿ ನನಗೆ ನಮ್ಮ ಮನೆಯವರಿಗೆ ಬಂದ ತಕ್ಷಣ ಬಿಸಿ ಮಾಡಿಕೊಂಡೆ. ಯಾಕಂದರೆ ಒಂದೇ ಸತಿ ಒಗ್ಗರಣೆ ಹಾಕಿರ್ತೀನಲ್ಲ, ಅದನ್ನು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ನಾನು. ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಬಿಸಿ ಮಾಡಿ ಕೊಡ್ತೀನಿ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಹೀಗಾಗಿ ನಾ ತಿಂಡಿ ತಿಂದು ಜಸ್ಟ್ ಬ್ಲಾಗ ಈ ವಿಡಿಯೋನ ಶೂಟ್ ಮಾಡಕತ್ತಿದ್ದೆ. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗಾಗಲೇ ನೋಡಿರಿ 11:15 ಆಗಕ್ಕೆ ಬಂದೈತೆ, 11:20 ಆಯ್ತು. ಇನ್ನು ಹೋಗಿ ರೆಡಿಯಾಗಿ ಹೋಗು. ಇನ್ನು ಕಿಚನ್ ನೋಡಿರಿ ಯಾವ ನಮ್ಮನೆ ಹಳ್ಳೈತಿ, ಫ್ಲ್ಯಾಶ್ ಅದು ಬರ್ತೈತಿ ಅಲ್ಲ, ಇಲ್ಲಿ ಬರ್ತದಲ್ಲ ಕ್ಲೀನಾಗಿ.
ಕಿಚನು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಈಗ ಟ್ರೈಪಾಡ್ ಕೈಯಾಗ ಹಿಡ್ಕೊಂಡು ಮಾತಾಡಕತ್ತೀನಿ ನೋಡ್ರಿ ನಾನು, ಇಲ್ಲಾಂದ್ರೆ ಕೈನು ಯಾಕೆ ಹತ್ಬಿಡ್ತಾವೆ. ಆ ಟ್ರೈಪಾಡ್ ಹಾಕಿದ್ರೆ ಮಾತಾಡೋಕೆ ಅನುಕೂಲ ಆಕೈತೆ ಖರೆ. ಆದರೆ ಎರಡು ಟ್ರೈಪಾಡ್ ಮುಗಿದ್ಮೇಲೆ ಇದೊಂದು ಚಲೋ ತೊಗೊಂಡು ನೋಡೋಣ, ಇದು ಎಷ್ಟು ದಿನ ಬರ್ತದೆ ಗೊತ್ತಿಲ್ಲ. ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು. ಸೊ ನಾನು ಈಗ ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಮತ್ತು ಇವತ್ತಿಂದ ವ್ಲಾಗ್ ಏನೋ ನಂಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಜಸ್ಟ್ ಪ್ಯಾಕಿಂಗ, ಜಸ್ಟ್ ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಇನ್ನು ಒಂದು 3-4 ದಿನ ವ್ಲಾಗ್ ಬರೋಂಗಿಲ್ಲ. ಮತ್ತು ಬಂದ ಮೇಲೆ ನಾನು ಎಲ್ಲ ಮದ್ವೆ ಆತು ಏನು ಎತ್ತ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಜಾಸ್ತಿ ಅಂದರೆ ಒಂದು 4-5 ದಿನ ಗ್ಯಾಪ್ ಆಗ್ಬೋದು ರೀ. ಸೊ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಹಂಗೆ ಮುಂದೇನು ಬರ್ತಾವಲ್ಲ ಮದ್ವೆ ವ್ಲಾಗ್ಸ್ ಬರ್ತಾವೆ. ಸೊ ಅವನ್ನೆಲ್ಲ ನೀವು ಎಂಜಾಯ್ ಮಾಡಿ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಯಾರು ಮದ್ವೆ, ಎಲ್ಲಿಗೆ, ಏನು ಅಂತ ನೆಕ್ಸ್ಟ್ ನಾನು ಜರ್ನಿ ವ್ಲಾಗ್ ಏನು ಶೂಟ್ ಮಾಡ್ಕೋತೀನಿ, ಅದ್ರಾಗ ಶೇರ್ ಮಾಡ್ಕೋತೀನಿ. ಸೊ ಜಸ್ಟ್ ಈ ವಿಷಯ ನಿಮ್ಗೆ ತಿಳಿಸೋದೈತ್ರಿ. ಸೊ ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತು ಇಷ್ಟ ಆದರೆ ಗೊತ್ತಲ್ಲ ರೀ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ನಾಗ, ಯಾಕಂದ್ರೆ ಗ್ಯಾಪ್ ಆದರೂ ಆಗ್ಬೋದು. ಸೊ ಅಲ್ಲಿ ತನಕ ಬಾಯ್.